ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಅತ್ಯಾಚಾರ ಅಂತ ಹೇಳಿ ಇವಾಗ ಯಾಕೆ ಇವಳು ಕಂಪ್ಲೇಂಟ್ ಕೊಡೋಕೆ ಬರ್ತಿದ್ದಾಳೆ ಇಷ್ಟು ದಿನ ಎಲ್ಲೋಗಿ ಇದ್ದು ಕಂಪ್ಲೇಂಟ್ ಕೊಡದೆ ಈಗ ಯಾಕೆ ಅವ್ನು ಸಿನ್ಮಾ ರಿಲೀಸ್ ಟೈಮಲ್ಲಿ ಇವಳು ಕಂಪ್ಲೇಂಟ್ ಕೊಟ್ಟು ಅವ್ನು ಸಿನ್ಮಾಗೆ ಪ್ರಾಬ್ಲಮ್ ಮಾಡ್ತಿದ್ದಾಳೆ ಅಂತ ತುಂಬ ಜನ ನೆಗೆಟಿವ್ ಕಮೆಂಟ್ ಹಾಕ್ತಿದ್ದೀರಾ ಆಯಿತು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಿಂದ ನೀನು ಬೇಡ ಅನ್ನೋ ಮಾರ್ಚ್ ಮೂವತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿವರೆಗೂ ಬಿಟ್ಟು ಹಾಕ್ಬಿಡೋಣ ಆ ಕಡೆ ತೆಗೆದು ಇಟ್ಬಿಡೋಣ ನೀನು ಬೇಡ ಅಂತ ಬೇಡ ನೀನು ಹಂಗಿದೆಯಾ ಹಿಂಗಿದ್ಯಾ ನಾನು ಇನ್ನೂ ಆ ಲೆವೆಲಿಗೆ ಬೆಳಿಬೇಕು ಈ ಲೆವೆಲ್ಗೆ ಬೆಳಿಬೇಕು ನಾನು ಇನ್ನೂ ಅವ್ರ ಜೊತೆ ಇರಬೇಕು ಇವ್ರ ಜೊತೆ ಇರಬೇಕು ಅಂತ ಹೇಳಿ ನನ್ನ ಬಿಟ್ಟ ಬಿಟ್ಟು ನಾನು ಒಂದು ಮಂತ್ ಹಾಸ್ಪಿಟಲೈಸ್ ಆಗಿ ಹುಷಾರ್ ಮಾಡ್ಕೊಂಡು ನಾನು ಬಂದಿದ್ದೀನಿ ಅದಾದಮೇಲೆ ಮೊನ್ನೆ ಆಚೆ ಮೊನ್ನೆ ಅಂದರೆ ಈಗ ಶನಿವಾರ ಬಂತಲ್ಲ ಈ ಶನಿವಾರ ಕಳೆದ ಶನಿವಾರ ಬೆಳಗಿನ ಜಾವ ಹನ್ನೆರಡುವರೆಗೆ ಬಂದು ಬಲವಂತವಾಗಿ ಬಾಗಿಲು ತಗ್ಸಿ ಹಿಂಸೆಯಿಂದ ಮೂಗು ಮುಚ್ಚಿ ಬಲವಂತವಾಗಿ ಎಣ್ಣೆ ಕುಡ್ಸಿ ಅವನು ಬೇಡ ಅಂತ ಬಿಟ್ಟು ಹೋಗಿ ಮತ್ತೆ ಬಂದು ನನಗೆ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ರೆ ನಿಮ್ ಪ್ರಕಾರ ಅದು ಅತ್ಯಾಚಾರ ಅಲ್ಲ ಆಯ್ತು ಅತ್ಯಾಚಾರ ಬೇಡ ಲೈಂಗಿಕ ದೌರ್ಜನ್ಯ ಮಾಡಿ ನನ್ನ ಖಾಸಗಿ ವಿಡಿಯೋ ಆ ಒಂದು ಟೈಮಲ್ಲಿ ಅವನಿಗೇನ್ ಬೇಕೋ ಅದನ್ನ ಮಾಡಿ ಆಮೇಲೆ ಅದು ಆ ಖಾಸಗಿ ವಿಡಿಯೋ ಮಾಡಿಕೊಂಡು ಆ ವಿಕೃತಿ ಮೆರೆದ್ರೂ ಕೂಡ ಇಷ್ಟಾದ್ರೂ ಕೂಡ ನಾನು ಕಂಪ್ಲೇಂಟ್ ನಿಮ್ಗಳ ಪ್ರಕಾರ ಕೊಡಬಾರ್ದಾಗಿತ್ತು ಇದು ಮತ್ ನಿಮ್ಗಳಿಗೆಲ್ಲ ಸುದ್ದಿ ಗೊತ್ತಾಗಿರೋದು ಇವಾಗಿರ್ಬೋದು ಆದ್ರೆ ನನ್ಗೆ ಅವತ್ತು ಒಂದ್ ಒಂದು ಎರಡು ದಿನ ನನಗೆ ಹುಷಾರ್ ತಪ್ಪಿಟ್ಟಿದ್ದೆ ಫುಲ್ ಕಂಟ್ರೋಲ್ ಇರಲಿಲ್ಲ ಅಷ್ಟು ಹುಷಾರ್ ತಪ್ಪಿಟ್ಟಿದ್ದೆ ಭಾನುವಾರ ಅವನಿಗೆ ಮಧ್ಯಾಹ್ನ ಫೋನ್ ಮಾಡಿ ಹೇಳಿದ್ದೀನಿ ನೀನ್ ಈ ತರ ಮಾಡಿರೋದಿಕ್ಕೆ ನೀನ್ ಇಷ್ಟು ಹುಷಾರ್ ಇಲ್ಲ ಅಂತ ಒಂದು ಒಂದು ಹ್ಯುಮ್ಯಾನಿಟಿನೂ ಇಲ್ದೇ ಇರೋದಕ್ಕೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅವ್ನಿಗೆ ನಾನು ಪರ್ಟಿಕ್ಯುಲರ್ ಆಗಿ ಹೇಳಿದ್ದೀನಿ ಅಷ್ಟು ಹೇಳಿಬಿಟ್ಟೇನೆ ನಾನು ಅವತ್ತಿಂದನು ಪ್ರೊಸೀಜರ್ ಇದೆ ಡ್ರಾಫ್ಟ್ ಮಾಡಿ ಅದೆಲ್ಲ ಒಂದು ಪ್ರೊಸೀಜರ್ ಇದೆ ಅದೆಲ್ಲ ಮಾಡಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಮೊನ್ನೆಯಿಂದ ಪೊಲೀಸ್ ಸ್ಟೇಷನಲ್ಲೇ ಇದ್ದೀನಿ ಅದೆಲ್ಲ ಆಗಿ ಮೊನ್ನೆಯಿಂದರೂ ನಾನು ಮೆಡಿಕಲ್ ಟೆಸ್ಟಲ್ಲಿ ಇದ್ದೀನಿ ಅದ್ರ ಸುದ್ದಿ ಆಗಿರೋದು ಇವಾಗ ನಿಮ್ಗೆ ವಿಷಯಗಳು ಗೊತ್ತಾಗ್ತಿರೋದು ಇವಾಗ ನಾಳೆ ಸಿನ್ಮಾ ಇದೆ ಯಾಕೆ ಇವಳು ಈ ಈ ಟೈಮಲ್ಲಿ ಕಂಪ್ಲೇಂಟ್ ಕೊಟ್ಲು ಹಾಗೆ ಹೀಗೆ ಅಂತೆಲ್ಲ ನೀವು ಮಾತಾಡ್ತೀರಾ ಈ ತರ ಆದರೂ ಅವ್ನು ತರ ವಿಡಿಯೋ ಮಾಡ್ಕೊಂಡು ಹೋದ್ರೂ ಕೂಡ ನಾನು ಕಂಪ್ಲೇಂಟ್ ಕೊಡಬಾರ್ದಾಗಿತ್ತು ನಿಮ್ಗಳ ಪ್ರಕಾರ ಅಲ್ವಾ ಅಂದ್ರೆ ಯಾರಾದ್ರೂ ಅತ್ಯಾಚಾರ ಆಗಿ ಸು ಸಾಯಿಸಿಬಿಟ್ರೆ ಅವ್ರನ್ನ ಕೊಲೆ ಮಾಡಿಬಿಟ್ರೆ ಅಥವಾ ಯಾರಾದರೂ ಅತ್ಯಾಚಾರ ಆಗಿ ಸೂಸೈಡ್ ಮಾಡ್ಕೊಂಬಿಟ್ರೆ ಮಾತ್ರ ನೀವುಗಳೆಲ್ಲರೂ ಜಸ್ಟಿಸ್ ಫಾರ್ ಕಾರ್ಡ್ ಅಂತ ಅವ್ರ ಹೆಸರು ಹಾಕೋತೀರಾ ಬದುಕಿದ್ದವರು ನ್ಯಾಯ ಬೇಕು ಅಂತ ಈ ತರ ಕಾನೂನು ಮೆಟ್ಲೆ ಇರಿದಾಗ ಇವ್ಳು ಅಂತೋಳು ಇಂತೋಳು ಅಂತ ಅಂತೀರ ನಿಮ್ಗಳ ಪ್ರಕಾರ ನಮ್ಗೆ ನ್ಯಾಯ ಬೇಕು ಅಂತಂದ್ರೆ ಈ ತರ ಎಲ್ಲ ಆದ್ರೂ ಇಷ್ಟು ದೌರ್ಜನ್ಯ ನಡೆದ್ರು ಸತ್ತೋಗ್ಬಿಡ್ಬೇಕು ಅವಾಗ ಮಾತ್ರ ಜಸ್ಟಿಸ್ ಅಂತ ಆ ತರ ಹಾಕೋತೀರಾ ಅಂದ್ರೆ ಸತ್ತೋಗ್ ಬಿಡ್ಬೇಕು ನಿಮ್ಗಳ ಪ್ರಕಾರ ಈ ತರ ಎಲ್ಲ ದೌರ್ಜನ್ಯ ಆದಾಗ ಅವಾಗ ಮಾತ್ರ ನಿಮ್ಗಳಿಗೆ ಅನ್ಯಾಯ ಆಗಿದೆ ಅನ್ಯಾಯ ಅನ್ನೋದು ಕಾಣಿಸುತ್ತೆ ಅವಾಗ ಮಾತ್ರ ಸತ್ತೋರ್ಗ ಮಾತ್ರ ನೀವೆಲ್ರು ನಿಂತೀರ ಬತಕಿದವ್ರಿಗೆ ಯಾರಿಗೂ ನಿಲ್ಲಲ್ಲ ಮತ್ ಇನ್ನೊಂದು ಕೆಲವ್ರು ಹೇಳ್ತಿದ್ದಾರೆ ಮೀಡಿಯಾದಲ್ಲಿ ಹಾಕವಳು ಮಾಸ್ಕ್ ಹಾಕೋತಾಳೆ ಇದು ಅಷ್ಟಿದ್ರೆ ಹಂಗೆ ಬರ್ಬೋದಲ್ಲ ಮೀಡಿಯಾ ಮುಂದೆ ಹಂಗೆ ಹಂಗೆ ಕಾನೂನಿನ ಪ್ರಕಾರ ಅದು ಹಾಕೊಬೇಕು ಹಾಕೊಂಡೇನೆ ನಾವು ಇಂಟರ್ವ್ಯೂ ಕೊಡ್ಬೇಕು ಅದು ರೂಲ್ಸ್ ಅದಕ್ಕೂ ಮಾತಾಡ್ತೀರಾ